ನೀವು ಮಾಧ್ಯಮದವರೇ ನನಗೆ ಹೇಳಕತ್ತೀರ ಅಂದ್ರೆ ಸಂತೋಷ. ಇದನ್ನು ನಾ ಹೇಳಿದ್ದೆ ಅಂದ್ರೆ ಇದು ಫೇಕು, ಬೋಗಸ್ಸು, ಎಲ್ಲ ತನ್ನಂತ ತಾನೇ ವರ್ಣ ಮಾಡ್ಕೋತಾನ. ಇವಂದು ಏನೋ ಅಮಿತ್ ಶಾ ಕ್ಯಾರಿ ಅಂದೆಲ್ಲ, ಅಮಿತ್ ಶಾ ಅವ್ರ ಮನೆಗೆ ಹೋದಾಗ ಯತ್ನಾಳ ಗೆಟ್ ಔಟ್ ಅಂದ್ರು ಅಂತೇಳಿ ಹೇಳ್ತಿದ್ರಿ. ಈಗ ನನಗೆ ಅಮಿತ್ ಶಾ ಅವರೇ ಒಬ್ಬರು ಕೇಂದ್ರ ಮಂತ್ರಿ ಮುಂದೆ ಹೇಳ್ಯಾರ, ನನಗೂ ಮಾಹಿತಿ ಬಂದದ. ಹಮ್ ಬಹುತ್ ಬಡಾ ಗಲತಿ ಕಿಯಾ ಕರ್ನಾಟಕ ಮೇ, ये इनका विजयेंद्र का बात सुन के यत्नाल को हम पार्टी से बाहर करने का ये बहुत हमारा बहुत कर्नाटक के बारे में बहुत गलती हो गया. ಇದನ್ನು ಅವರೇ ಉಚ್ಚಾರ ಮಾಡ್ಯಾರ, ಜನರಿಗೆ ಗುರ್ತಾಗ್ಲಕತ್ತದೆ. ಇವತ್ತು ಮದ್ದೂರಿನಲ್ಲಿ ನಮ್ಮದೇನು ಲಿಂಗಾಯತರು ಇಲ್ಲ, BJP ಇಲ್ಲ, ಹಿಂದುತ್ವ ಇಲ್ಲ ಅಂತ ನಾವು ತಿಳ್ಕೊಂಡಿದ್ದೀವಿ. ಆದ್ರೆ ನಾವು ಮದ್ದೂರ್ಗೆ ಹೋದ್ಮ್ಯಾಗ ಅನ್ನಿಸ್ತು, ಯಾರಿಗೇನು ರೊಕ್ಕ ಕೊಟ್ಟಿಲ್ಲ, ಪೆಟ್ರೋಲ್ ಹಾಕ್ಸಿಲ್ಲ, ಡಾಬಾದಾಗ ಊಟ ಕೊಟ್ಟಿಲ್ಲ, ದಾರು ಕೊಟ್ಟಿಲ್ಲ. 15ರಿಂದ 20 ಸಾವಿರ ಯುವಕರು ಕೊಡ್ತಾರಂದ್ರೆ ಇಡೀ ರಾಜಕೀಯ ಎಲ್ಲ ರಾಜಕೀಯ ಪಕ್ಷಗಳು ಇವತ್ತು ಒಂದು ರೀತಿ ಪುನರ್ ಚರ್ಚೆಯನ್ನು ಚಿಂತನೆ ಮಾಡ್ಲಕತ್ತೆ. ಹೆಂಗಂದ್ರೆ ಮೊದಲು ಏನಾಗ್ತಿತ್ತು, ಬರೀ ಒಕ್ಕಲಿಗ ಮುಖ್ಯಮಂತ್ರಿ ಆಗ್ಬೇಕು, ಒಕ್ಕಲಿಗ ಅನ್ಯಾಯ ಆಯಿತು, ಬರೀ ಇದ್ರ ಮ್ಯಾಗೇ ಎಲೆಕ್ಷನ್ ಆಗ್ತಿತ್ತು ಕಾವೇರಿ ಮೇಲೆ. ಈಗ ಅಲ್ಲಿ ಯುವಕರಿಗೆ ಏನು ಬಂದ್ಬಿಟ್ಟದಂದ್ರೆ, ನಾವು ಹಿಂದೂಗಳು ಎಲ್ಲರೂ ಒಂದಾಗದಿದ್ದರೆ ಭಾರತದಲ್ಲಿ ನಾವು ಬರೀ ಅಲ್ಲಿ 4% ಅದಾವ್ರು ಮುಸ್ಲಿಮರು, ಈ ರೀತಿ ಮಾಡ್ತಾರೆ. ನಾಳೆ ಅವರು 20-50% ಆದರೆ ನಮ್ಮ ಜೀವನಾನೇ ಮಾಡೋದಾಗೋದಿಲ್ಲ ಅಂತದ್ದು ಇಡೀ ರಾಜ್ಯದ ಎಲ್ಲ ಹಿಂದೂಗಳಿಗೆ ಒಂದು ಕಲ್ಪನೆ ಬಂದಿದ್ದರಿಂದ ಮದ್ದೂರಿನವ್ರು ಮೊದಲೇ ಜಾಗೃತ ಮತದಾರ. ಮಂಡ್ಯದವ್ರು ಯಾವಾಗ ಹೆಂಗೆ ನಿರ್ಣಯ ತಗೋತಾರೆ ಗೊತ್ತಾಗೋದಿಲ್ಲ. ಅಂಬರೀಷ್ ಅವ್ರು ಇದ್ದಾಗ ಅವ್ರ ಮನೆಯವ್ರು ನಿಂತಿದ್ರಲ್ಲ ಸುಮಲತಾ, ಇಂಡಿಪೆಂಡೆಂಟ್ MP hours ಕಳಿಸಿದವರು. ಅದಕ್ಕೆ ಮದ್ದೂರು ಕರ್ನಾಟಕದ ರಾಜಕೀಯ ಒಂದು ಏನು ಚರ್ಚೆ ಅದ ಚಿಂತನೆಯನ್ನೇ ಬುಡಮೇಲೆ ಮಾಡಿಬಿಟ್ಟಿದೆ. ಅಲ್ಲಿ ಅವರೇ ಬರ್ತಾರೆ, BJPಯಲ್ಲಿ ಅಸ್ತಿತ್ವ ಇಲ್ಲ. BJP Hindutva ಇಡೀ ರಾಜ್ಯದಲ್ಲಿ ಜನರು ಬೇಕಾಗೈತೆ. ಆದರೆ ನಮ್ಮಲ್ಲಿರೋ BJP ನಾಯಕರು ಈ ಸಿದ್ದರಾಮಯ್ಯ ಮತ್ತು DK Shivakumar ಜೋಡ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಪಾರ್ಟಿ ಹಾಳು ಮಾಡಿಲಕತ್ತ ಅನ್ನೋದು ಈಗ ಗುರ್ತಾಗಿತ್ತು. ಅಲ್ಲಿ ಕುಮಾರಸ್ವಾಮಿ ಅವ್ರನ್ನೂ ವಿಶ್ವಾಸಕ್ಕೆ ತಗೋತಾ ಇಲ್ಲ. ನಿಖಿಲ್ ಕುಮಾರಸ್ವಾಮಿ ಏನೋ ಪಾರ್ಟಿ ಕಟ್ಟದ ಇದ್ದಾರೆ, ಅವ್ರನ್ನೂ ಒಂದು ರೀತಿ ನಾವು ನೋಡಿಕೊಂಡ್ರೆ ಕರ್ನಾಟಕದಲ್ಲಿ ಮುಂದಿನ 2028ಕ್ಕೆ ಇವ್ರೇನು ಗ್ಯಾರಂಟಿ ಹೇಳಿ ಇವರನ್ನು ಬೇಕಾದ ಲೆಕ್ಕ ಹೊಡಿಲಿ ಸಿದ್ದರಾಮಯ್ಯ DK Shivakumar 150 ಗಡಿ ದಾಟ್ತೈತೆ ಕರ್ನಾಟಕದಲ್ಲಿ. ಆ ರೀತಿ ಟ್ರೆಂಡ್ ಚಾಲು. ಜನರಿಗೆ ಬೇಕಾಗಿದ್ದು ಹಿಂದುತ್ವದ ಜೊತೆಗೆ ಅಭಿವೃದ್ಧಿ. ಹಿಂದುತ್ವ ಮುಗಿಸಿ ನಾವು ಸಾಬ್ರಿಗಾಗಿ ಸಾವಿರಾರು ಕೋಟಿ ಕೊಡ್ತೀನಿ, ದಲಿತರದ್ದು 25,000 ಕೋಟಿ, SC ST P SC TSPದು 25,000 ಕೋಟಿ ನೀವು ಡೈವರ್ಟ್ ಮಾಡಿ ಗ್ಯಾರಂಟಿಗೆ ಹಾಕಿರಿ. ದಲಿತರ ರೊಕ್ಕ ಎಲ್ಲ ತಿಲ್ಲಾಕತ್ತೀರಿ. ಮುಸ್ಲಿಮರಿಗಿದ್ರೆ ಇದ್ರಾಗ ಬಡ ಏನೋ ಕಾಲನಿಗಳ ಅಭಿವೃದ್ಧಿಗೆ ಇದನ್ನು ಮೊನ್ನೆ 439 ಕೋಟಿ ಕೊಟ್ಟಾರೆ. ಅಂದರೆ ಇದು ಎಲ್ಲನೂ ಏನೋ 1 ಕೋಟಿ ರೂಪಾಯಿ ಆಯ್ತಾ ವಿದೇಶಕ್ಕೆ ಅವ್ನು ಕಲೀಲಕ್ಕೆ ಹೋದ್ರೆ, ಅಂದರೆ ಹಿಂದುಳಿದವ್ರು ದಲಿತರ ಮಕ್ಕಳು ಹೋದ್ರಿಲ್ಲ 1 ಕೋಟಿ. ಎಲ್ಲ ನಾಟಕ.